ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ರ ಅಂತಂದ್ರೆ ಅಗ್ದಿ ಸಿಂಪಲ್ ಆಗಿರ್ತಾವ್ರಿ ಒಂದು ಮಾರ್ಕ್ಸನ್ನು. ಇವು ಎಲ್ಲವೂ ಏನಪ್ಪಾ ಅಂದ್ರೆ ಎಷ್ಟೋ ಹುಡುಗರು ಏನಪ್ಪಾ ಅಂದ್ರೆ ಒಂದ್ ಮಾರ್ಕ್ಸಿನ ಪ್ರಶ್ನೆಗಳನ್ನ that neglect ಮಾಡ್ತಾರೆ. ಬಿಡ್ಲಿಕ್ಕೆ ಹೋಗ್ಬಿಡ್ರಿ. ಇವನ್ನೇನಪ್ಪಾ ಅಂತಂದ್ರ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇವು ನಮ್ಗೆ ಏನಪ್ಪಾ ಅಂದ್ರೆ ಒಂದೊಂದ್ ಮಾರ್ಕ್ಸ್ ಅನ್ನ ತಂದು ಕೊಟ್ಟಿರ್ತಾವ. ಮೊದ್ಲು ಏನ್ ಮಾಡ್ರಿ ಅಂತಂದ್ರೆ ಮೂಲಗಳನ್ನ ಕಂಡು ಹಿಡಿದು ಬಿಡ್ರಿ. ಒಂದು ಮೈನಸ್ ಆಗಿತ್ತಂದ್ರೆ ಬರುವಂತ ಇನ್ನೊಂದು ಉತ್ತರ ಅದೇನಂತಂದ್ರೆ ಇನ್ನೊಂದು ಮೂಲ ಆಗಿರ್ತೈತಿ. X is equal to minus b plus or minus root b square minus 4ac divided by 2a. ಇಲ್ಲಿ ತನಕ ಹೇಳಿದ್ದು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿತ್ತು ಅಂತಂದ್ರೆ ಸರಿ, ಇಲ್ಲ ಸರ್ that ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ರಿ. ಸ್ವಲ್ಪ ಹೊತ್ತೊಳಗೆ ನಿಮ್ಮ ಡೌಟ್ ಅನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡಿರ್ತೇನೆ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗೆ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ 10ನೇ ತರಗತಿ ಗಣಿತ ವಿಷಯದ 4ನೇ ಪಾಠ ವರ್ಗ ಸಮೀಕರಣಗಳದ್ದು ಬಹು ಆಯ್ಕೆ ಪ್ರಶ್ನೆಗಳನ್ನ ನಾವು ಪೂರ್ತಿಯಾಗಿ ಮುಗಿಸಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣಂತ್ರಿ. ನಮಗ ಬಹು ಆಯ್ಕೆ ಪ್ರಶ್ನೆಗಳು 1ರಿಂದ 16 ತನಕ ಇದ್ವು. ಇವೇನಪ್ಪಾ ಅಂತಂದ್ರೆ 17ರಿಂದ 29ರ ತನಕ ಅದಾವು. ಈ ಒಂದು ವಿಡಿಯೋದೊಳಗೆ ಇವಿಷ್ಟು ಪ್ರಾಬ್ಲಮ್ಸ್ ಅನ್ನ ಮಾಡಿ ಮುಗಿಸೋಣಂತ. ಓಕೆನಾ? ರೈಟ್. ಸೊ that ಈ ಒಂದು ಪ್ರಾಬ್ಲಮ್ಸ್ ಅನ್ನ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಒಂದು ಪರಿಚಯ ನಿಮ್ಗೆ ಆಲ್ರೆಡಿ ಇತ್ತು ಅಂತಂದ್ರೆ ಸರಿ, ಇಲ್ಲ ಸರ್ that ನಿಮ್ಮ ವಿಡಿಯೋನ ಇದೇ ಮೊದಲನೇ ಸಾರಿ ನೋಡ್ತಾ ಇದೀವಿ ಅಂತ ಅನ್ನೋದಾದ್ರೆ ನನ್ನ ಒಂದು ಕಿರು ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು ಮೃತ್ಯುಂಜಯ ಅಂತಂದ ಹೇಳಿ ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ MTech ಅನ್ನ ಕಂಪ್ಲೀಟ್ ಮಾಡಿದೀನಿ. ಆ ನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಟೀಚ್ ಮಾಡ್ತೀನಿ. ಓಕೆನಾ? ರೈಟ್. ಸೊ ಬರ್ರಿ ನಮ್ಮ ಒಂದನೇ ಪ್ರಾಬ್ಲಮ್ ಸ್ಟಾರ್ಟ್ ಮಾಡೋಣ. ಒಂದು ಅಂಕದ ಪ್ರಶ್ನೆ ಒಳಗ ಅದ ಎಷ್ಟನೇದೈತಿ ಅಂತಂದ್ರ 17ನೇ ಐತಿ. ಓಕೆ, 17ನೇ ಪ್ರಶ್ನೆ ಏನದ ನೋಡ್ರಿ. X into x 2 plus x equal to 3. ಈ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಕತ್ತಾರೆ. ಓಕೆ, ರೈಟ್. ಇದನ್ನ ಆದರ್ಶ ರೂಪದೊಳಗೆ ಇಲ್ಲ, ಅದನ್ನ ಆದರ್ಶ ರೂಪದೊಳಗೆ ಬರೀಬೇಕು. ಏನದ ಪ್ರಶ್ನೆ? X into 2 plus x is equal to 3. ಆದರ್ಶ ರೂಪದೊಳಗೆ ಬರಿಬೇಕು ಅಂತಂದ್ರೆ ಇದನ್ನ ನಾವೇನಪ್ಪಾ ಅಂದ್ರೆ ಸರಳೀಕರಿಸಬೇಕು. ಸೊ ಮಾಡೋಣಂತ್ರಿ. X into 2 2x ಆಗ್ತತಿ, ಪ್ಲಸ್ x into x ಏನಾಗತ್ರಿ? X square is equal to 3. ಎಲ್ಲಾನು ಎರಡು ಕಡೆ ಬರ್ಕೊಳ್ಳೋಣ. ಆನಂತರ x square ಮೊದಲು ಬರ್ಕೊಳ್ಳೋಣ. x square ಇದ್ರ ಹಿಂದೆ ಏನಾದ್ರೂ ಚಿಹ್ನೆ ಪ್ಲಸ್ ಅದ, ಪ್ಲಸ್ 2x, 3 ಎರಡು ಕಡೆ ಹೋದ್ರೆ ಏನಾಗುತ್ತೆ ಅಂದ್ರೆ ಮೈನಸ್ 3 ಆಗ್ತತಿ, is equal to 0. ಇದು ಈಗ ಯಾವ ಒಂದು ರೂಪದೊಳಗೈತಿ ಅಂತಂದ್ರೆ ax square plus bx plus c equal to 0 ರೂಪದೊಳಗೈತಿ. So ಇಷ್ಟು ನಾವು ಮಾಡಿದ್ವಿ ಅಂತಂದ್ರೆ ನಮಗ ಒಂದು ಪ್ರಶ್ನೆ ಒಂದು ಮಾರ್ಕ್ಸ್ ಅನ್ನ ಕೊಟ್ಟಿರ್ತಾರೆ. ರೈಟ್. ನಂತರ 18ನೆಯ ಪ್ರಶ್ನೆ. ಓಕೆ, 18ನೇ ಪ್ರಶ್ನೆ ಏನದ ನೋಡ್ರಿ. X plus 1/2 equal to 1 ಬಾಗ್ಲೆ x. Okay, x plus 1/2 is equal to 1 ಬಾಗ್ಲೆ x.
ಈ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆಯಿರಿ. ಸೊ ಹಿಂದಿನ ಲೆಕ್ಕ ಏನದಲ್ರಿ, ಇದು ಅದೇ ರೀತಿಯಾದಂತ ಲೆಕ್ಕದ. ಆದ್ರೆ ಇಲ್ಲಿ ಏನದ ಅಂತಂತಂದ್ರೆ ನಮಗ ಸ್ವಲ್ಪ ಇದೇನಂದ್ರೆ ಭಿನ್ನ ರಾಶಿ ರೂಪದೊಳಗೈತಿ. ರೈಟ್, ಇದನ್ನ ಮಾಡ್ಬೇಕಂದ್ರೆ ಏನ್ ಮಾಡ್ತೀರಿ, ಎಕ್ಸ್ ಎಡಗಡೆ ತಗೊಂಡೋಗ್ರಿ, ಎರಡನ್ನ ಬಲಗಡೆ ತಗೊಂಡೋಗ್ರಿ. ಇಲ್ಲಿ ಬಾಗ್ಲೆ ಎರಡು ಇದ್ದಿದ್ದು ಈಚೆ ಕಡೆ ಬಂದು ಗುಂಡ್ಲೆ ಎರಡು ಆಗುತ್ತೆ, ಇಲ್ಲಿ ಬಾಗ್ಲೆ ಎಕ್ಸ್ ಇದ್ದಿದ್ದು ಈ ಕಡೆ ಬಂದು ಗುಂಡ್ಲೆ ಎಕ್ಸ್ ಆಗಿರ್ತೈತಿ. ಓಕೆ, ಇದೇನಾಗತ್ರಿ, ಎಕ್ಸ್ ಇಂಟು ಎಕ್ಸ್ ಪ್ಲಸ್ 1, ಈ ಎರಡು ಬಲಗಡೆ ಹೋದ್ರೆ ಏನಾಗತ್ರಿ, ಇಂಟು ಎರಡು ಆಗತ್ತ. 1 ಇಂಟು 2 ಅಂದ್ರೆ ಏನ್ ಬರುತ್ರಿ, 2 ಬರುತ್ತೆ. X into x x square plus x into 1 ಅಂದ್ರೆ ಎಕ್ಸ್ is equal to 2. ಎರಡು ಎಡಗಡೆ ತಗೊಂಡೋಗ್ರಿ, ಇದೇನಾಗುತ್ತೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್, ಎರಡು ಎಡಗಡೆ ತಗೊಂಡೋದ್ರೆ ಮೈನಸ್ 2 is equal to 0 ಆಗಿರ್ತೈತಿ. Okay right, so ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ರ ಅಂತಂದ್ರೆ ಅಗ್ದಿ ಸಿಂಪಲ್ ಆಗಿರ್ತಾವ್ರಿ ಒಂದೊಂದು ಮಾರ್ಕ್ಸನು. ಇವು ಎಲ್ಲವೂ ಏನಪ್ಪಾ ಅಂದ್ರೆ ಎಷ್ಟೋ ಹುಡುಗರು ಏನಪ್ಪಾ ಅಂದ್ರೆ ಒಂದ್ ಮಾರ್ಕ್ಸಿನ ಪ್ರಶ್ನೆಗಳನ್ನ that neglect ಮಾಡ್ತಾರೆ, ಬಿಡ್ಲಿಕ್ಕೆ ಹೋಗ್ಬಿಡ್ರಿ. ಇವನ್ನೇನಪ್ಪಾ ಅಂತಂದ್ರ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ, ಇವು ನಮ್ಗೆ ಏನಪ್ಪಾ ಅಂದ್ರೆ ಒಂದೊಂದು ಮಾರ್ಕ್ಸ್ ಅನ್ನ ತಂದು ಕೊಟ್ಟಿರ್ತಾವ. ರೈಟ್, 19ನೆಯ ಪ್ರಶ್ನೆ ಏನದ ನೋಡ್ರಿ, P x square plus q x minus r is equal to 0. ಈ ವರ್ಗ ಸಮೀಕರಣದ ಶೋಧಕವನ್ನು ಬರೆಯಿರಿ ಅಂತ ಹೇಳಿದಾರೆ. ಸ್ವಲ್ಪ ಟ್ರಿಕ್ಕಿ ಅದರಿ, ಏನೋ ಸ್ವಲ್ಪ ಡಿಫ್ರೆಂಟ್ ಅದ ಇದು ಪ್ರಶ್ನೆ. ಇದ್ರದ್ದು ಏನಂತಂದ್ರೆ ಶೋಧಕವನ್ನು ಬರೀ ಅಂದ್ರ ಇದನ್ನ ಮೊದಲು ಏನ್ ಮಾಡೋಣ ಅಂತಂದ್ರೆ ಇದನ್ನ ಸಾಮಾನ್ಯ ರೂಪದ ಜೊತೆಗೆ ಏನಪ್ಪಾ ಅಂದ್ರೆ ಹೋಲ್ಸೋಣ ಅಂತ. X square plus b x plus c is equal to 0 ಇದ್ರ ಜೊತೆ ಹೋಲ್ಸೋಣ. ಹಂಗಂದ್ರೆ ಎ ಏನಾಗೈತಿ ಅಂತಂದ್ರೆ ಇಲ್ಲಿ ಪಿ ಆಗೈತಿ, ಆ ನಂತರ ಬಿ ಬೆಲೆ ಏನಾಗೈತಿ ಅಂತಂದ್ರೆ ಕ್ಯೂ ಆಗೈತಿ, ಆ ನಂತರ ಸಿ ಬೆಲೆ ಏನಾಗೈತಿ ಅಂದ್ರೆ ಇಲ್ಲಿ ಮೈನಸ್ ಆರ್ ಆಗೈತಿ. ಓಕೆ, ಶೋಧಕ ಅಂದ್ರೆ ಏನ್ರಿ? ಶೋಧಕ ಅಂತಂದ್ರೆ b square minus 4 a c, b square minus 4 a c. B ಅಂದ್ರೆ ಏನದ್ರಿ? ಕ್ಯೂ ಅದ, q square minus 4 a ಅಂದ್ರೆ ಏನದ್ರಿ? ಪಿ ಅದ, ಸಿ ಅಂದ್ರೆ ಏನದ್ರಿ? ಮೈನಸ್ ಆರ್ ಅದ. Okay, this is equal to q square minus into minus plus p into r ಅಂದ್ರೆ ಏನ್ರಿ? ಪಿ ಆರ್ ಆಗುತ್ತೆ, 4 ಪಿ ಆರ್ ಆಗಿರ್ತೈತಿ. ಇದು ಏನಪ್ಪಾ ಅಂದ್ರೆ ಕೊಟ್ಟಿರುವಂತಹ ಒಂದು ವರ್ಗ ಸಮೀಕರಣದ ಶೋಧಕ ಆಗಿರ್ತೈತಿ. ರೈಟ್, ಓಕೆ, ಇದು 19ನೇ ಪ್ರಶ್ನೆ. ನಂತರ 20ನೆಯ ಪ್ರಶ್ನೆ, ಇಲ್ಲಿ ಜಾಗ ಆದ್ರೆ ಇಲ್ಲೇ ಮಾಡ್ಬಿಡೋಣ. ರೈಟ್, 20ನೇ ಪ್ರಶ್ನೆ ಏನದ ನೋಡ್ರಿ, 2x square minus 4x plus 3 equal to 0. 2x square minus 4x plus 3 is equal to 0. ಈ ವರ್ಗ ಸಮೀಕರಣದ ಶೋಧಕವನ್ನ ಕಂಡುಹಿಡಿಯಿರಿ. ಸೊ ಮೇಲೆ ರೀತಿಯಾದಂತ ಪ್ರಶ್ನೆ ಏನದ, ಮೇಲಿನ ಸ್ವಲ್ಪ ಡಿಫರೆಂಟ್ ಇತ್ತು, ಇದು ಈಸಿ ಅದ. ಶೋಧಕ ಅಂದ್ರೆ ಏನ್ ಬರಿತೀವ್ರಿ? B square minus 4ac. ಇದನ್ನ ನಾವು ಸಾಮಾನ್ಯ ರೂಪ ಜೊತೆ ಹೋಲ್ಸೋಣ. A x square plus b x plus c equal to 0 ಜೊತೆ ಹೋಲ್ಸಿದ್ವಿ ಅಂತಂದ್ರೆ ಎ ಬೆಲೆ ಏನಾಗತ್ರಿ? 2 ಆಗಿರ್ತೈತಿ, ಬಿ ಬೆಲೆ ಮೈನಸ್ 4 ಆಗ್ತತಿ, ಆ ನಂತರ ಸಿ ಬೆಲೆ ಏನಾಗತ್ತೈತಿ ಅಂತಂತಂದ್ರೆ ಸಿ ಬೆಲೆ ಏನಾಗತ್ರಿ? 3 ಆಗಿರ್ತೈತಿ. So b square minus 4ac ಅಂದ್ರೆ ಏನ್ರಿ? ಮೈನಸ್ ಓಕೆ, -4 ಸ್ಕ್ವೇರ್ ಬಿ ಅಂದ್ರೆ ಏನದ್ರಿ? -4 ಅದ. -4 ಸ್ಕ್ವೇರ್ ಮೈನಸ್, ಓಕೆ, ಶೋಧಕ is equal to -4 square minus 4 A ಅಂದ್ರೆ ಏನದ್ರಿ? 2 ಅದ. ಸಿ ಅಂದ್ರೆ ಏನದರಿ? 3 ಅದ. ಓಕೆ, -4 ಸ್ಕ್ವೇರ್ ಅಂದ್ರೆ ಏನಾಗತ್ರಿ? 16 ಬರ್ತೈತಿ. ಓಕೆ, ಒಂದು ಋಣ ಪೂರ್ಣಾಂಕ ಇತ್ತಂದ್ರೆ ಅದು ವರ್ಗ ಧನ ಪೂರ್ಣಾಂಕ ಆಗಿರ್ತೈತಿ. 14 ಮೈನಸ್ 4 2 8, 8 3 24. ಓಕೆ, 3 4 12, 12 2 24. 16 ಒಳಗೆ 24 ಅಂದ್ರೆ ಏನ್ ಬರ್ತರಿ? 8 ಬರ್ತೈತಿ. ದೊಡ್ಡ ಸಂಖ್ಯೆ ಹಿಂದೆ ಮೈನಸ್ ಐತಿ, ಅದರ ಸಂಬಂಧ ಇದೇನಾಗುತ್ತೆ ಅಂದ್ರೆ -8 ಆಗಿರ್ತೈತಿ. ಅಂದ್ರೆ ಕೊಟ್ಟಿರುವಂತಹ ಸಮೀಕರಣದ ಶೋಧಕದ ಬೆಲೆ ಏನಾಗಿರ್ತೈತಿ ಅಂದ್ರೆ -8 ಆಗಿರ್ತೈತಿ. ಸರಿನಾ? ನಂತರ 21ನೆಯ ಪ್ರಶ್ನೆ ಏನದ ನೋಡ್ರಿ. X plus 4 into x plus 3 equal to 0 ಸಮೀಕರಣದಲ್ಲಿ ಒಂದು ಮೂಲವು -4 ಆದರೆ ಸಮೀಕರಣದ ಇನ್ನೊಂದು ಮೂಲವನ್ನು ಕಂಡುಹಿಡಿಯಿರಿ ಅಂತ ಹೇಳ್ಕತ್ತಾರೆ. ಓಕೆ, ಏನದ ಇದು? X plus 4 into x plus 3 is equal to 0. ಇದ್ರೊಳಗ ಒಂದು ಮೂಲ ಏನಪ್ಪಾ ಅಂತಂದ್ರ -4 ಆಗೈತಿ, ಇನ್ನೊಂದು ಮೂಲವನ್ನ ಕಂಡುಹಿಡಿಯಿರಿ ಅಂತಂದ್ರ ಈ ರೀತಿಯಾದ ಪ್ರಶ್ನೆಗಳು ಬಂದು ಕೊಟ್ಟಿದ್ದ ಅಂತಂದ್ರ ಮೊದ್ಲು ಏನ್ ಮಾಡ್ರಿ ಅಂತಂದ್ರ ಮೂಲಗಳನ್ನ ಕಂಡುಹಿಡಿದು ಬಿಡ್ರಿ. ಒಂದು -4 ಆಗಿತ್ತಂದ್ರೆ ಬರುವಂತ ಇನ್ನೊಂದು ಉತ್ತರ ಅದೇನಂತಂದ್ರೆ ಇನ್ನೊಂದು ಮೂಲ ಆಗಿರ್ತೈತಿ. ಓಕೆ, ಸೊ ಇವೆರಡನ್ನ ಗುಣಿಸಿದ್ರೆ 0 ಬರುತ್ತೆ ಅಂತಂದ್ರ ನಮ್ಗೆ ಏನ್ರಿ x plus 4 equal to 0 ಆಗಿರ್ತೈತಿ, ಅಥವಾ ಏನಂತಂದ್ರ x plus 3 is equal to 0 ಆಗಿರ್ತೈತಿ. ಈ 4 ಬಲಗಡೆ ಹೋದ್ರೆ ಏನಾಗತ್ರಿ? -4 ಆಗ್ತೈತಿ. ಈ 3 ಬಲಗಡೆ ಹೋದ್ರೆ ಏನಾಗುತ್ತೆ ಅಂತಂದ್ರೆ -3 ಆಗಿರ್ತೈತಿ. ಅವ್ರ ಏನ್ ಹೇಳಕತ್ತಾರ ಅಂದ್ರ ಒಂದು -4 ಐತಿ ಅಂತಂದ್ರೆ ಇನ್ನೊಂದು ಏನಾಗಿರ್ತೈತಿ ಅಂತಂದ್ರೆ -3 ಆಗಿರ್ತೈತಿ. ಸರಿನಾ? ರೈಟ್. 22ನೆಯ ಪ್ರಶ್ನೆ ಏನದ್ರಿ? X minus 1 into x plus 3 equal to 0. ಏನ್ರಿ? X minus 1 into x plus 3 is equal to 0. ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಕತ್ತಾರ. ಸೊ ಮೂಲಗಳನ್ನ ಕಂಡುಹಿಡಿಯಿರಿ ಅಂತಂದ್ರೆ ಯಾವ ರೀತಿ ಮಾಡ್ತೇವ್ರಿ? ದಟ್ ಹಿಂದೆ ಮಾಡ್ದಂಗ ಮಾಡಿರ್ತೀವಿ, ಹಿಂದೆ ಲೆಕ್ಕದ ತರಣ ಮಾಡ್ತೀವಿ. ಇವೆರಡು ಗುಣಿಸಿದ್ರೆ 0 ಬರಾಕತೈತಿ ಅಂತಂತಂದ್ರ x minus 1 is equal to 0 ಆಗಿರ್ಬೇಕು, ಅಥವಾ x plus 3 is equal to ಏನಾಗಿರ್ಬೇಕು ಅಂತಂದ್ರೆ 0 ಆಗಿರ್ಬೇಕು. ಎರಡರೊಳಗ ಇದಾದ್ರೂ 0 ಆಗಿರ್ತೈತಿ, ಇದಾದ್ರೂ 0 ಆಗಿರ್ತೈತಿ. ಒಂದ್ ವೇಳೆ ಇದು 0 ಆಗಿತ್ತಪ್ಪ ಅಂತಂದ್ರೆ x ಬೆಲೆ -1 ಬಲಗಡೆ ಹೋದ್ರೆ ಏನಾಗುತ್ತೆ? +1 ಆಗುತ್ತ. x ಬೆಲೆ 1 ಆಗಿರ್ತೈತಿ. ಒಂದ್ ವೇಳೆ ಇದು 0 ಆಗಿತ್ತು ಅಂತಂದ್ರೆ 3 ಬಲಗಡೆ ಹೋದ್ರೆ ಏನಾಗುತ್ತೆ? -3 ಆಗ್ತೈತಿ. ಇದಾದ್ರೂ 0 ಆಗಿರ್ಬೋದು ಅಥವಾ ಇದಾದ್ರೂ 0 ಆಗಿರ್ಬೋದು. ಮೂಲಗಳು ಏನಾಗಿರ್ತಾವ ಅಂದ್ರೆ 1 ಮತ್ತು -3 ಆಗಿರ್ತಾವ. ನಂತರ 23ನೆಯ ಲೆಕ್ಕ ಏನದ ನೋಡ್ರಿ, ಎಕ್ಸ್ ಸ್ಕ್ವೇರ್ ಮೈನಸ್ 5x plus 1 equal to 0. X square minus 5x plus 1 is equal to 0. ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. ಶೋಧಕ ಕಂಡುಹಿಡಿ ಅಂದ್ರೆ ಈಸಿ ಏನ್ರಿ, ಶೋಧಕ is equal to b square minus 4ac. Okay, ಇದಕ್ಕೂ ಮುಂಚೆ ನಾವೇನ್ ಮಾಡ್ಬೇಕಂದ್ರೆ ಇದನ್ನ ಒಂದು ಸಾಮಾನ್ಯ ರೂಪದ ಜೊತೆಗೆ ಹೋಲಿಸಿ ಬರಿತೀವಿ. Ax plus bx plus c. ಇದನ್ನ ಹೋಲಿಸಿ ನಾವೇನ್ ಇದು ಹೋಲಿಸಿದ್ವಿ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ಸಹಗುಣಕ ಇಲ್ಲಿ ಎ ಅದ, ಇಲ್ಲಿ ಎಕ್ಸ್ ಸ್ಕ್ವೇರ್ ಸಹಗುಣಕ ಏನದ್ರಿ ಇಲ್ಲಿ 1 ಅದ. ಆ ನಂತರ ಬಿ ಬೆಲೆ ಏನಾಗತ್ರಿ -5 ಆಗ್ತೈತಿ, ಸಿ ಬೆಲೆ ಏನಾಗುತ್ತೆ ಅಂದ್ರೆ 1 ಆಗತ್ತೆ. Delta is equal to b square minus 4ac. B ಅಂದ್ರೆ ಏನದ್ರಿ -5 ಅದ, b square minus 4 a ಅಂದ್ರೆ ಏನದ್ರಿ 1 ಅದ, ಸಿ ಅಂದ್ರೆ ಏನದ್ರಿ 1 ಅದ. -5 ಸ್ಕ್ವೇರ್ ಅಂತಂದ್ರೆ ಪ್ಲಸ್ ಒಳಗೆ ಬರ್ತೈತಿ 25, 4 ಒಂದ್ಲೆ 4, 25ರೊಳಗೆ 4 ಹೋದ್ರೆ 21 ಬರ್ತೈತಿ. ಅಂದ್ರೆ 23ನೇ ಲೆಕ್ಕದ ವರ್ಗ ಸಮೀಕರಣದ ಶೋಧಕ ಏನಾಗಿರ್ತೈತಿ ಅಂದ್ರೆ 21 ಆಗಿರ್ತೈತಿ. ಸರಿನಾ? ರೈಟ್. ಇವು 17ರಿಂದ 23 ತನಕ ಪ್ರಶ್ನೆಗಳಾಗಿದ್ದು ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಳ್ರಿ. ನೆಕ್ಸ್ಟ್ 24ನೇ ಲೆಕ್ಕ ಏನದ ನೋಡ್ರಿ, ಎಕ್ಸ್ ಸ್ಕ್ವೇರ್ ಮೈನಸ್ 9 equal to 0. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಹೇಳ್ಕತ್ತಾರೆ. ಓಕೆ, ಸೊ ಕೊಟ್ಟಿರುವಂತಹ ಸಮೀಕರಣ ಏನದ್ರಿ, x square is equal to 9. ಸರಿನಾ? ಸರಿ, ಎಕ್ಸ್ ಸ್ಕ್ವೇರ್ ಮೈನಸ್ 9 equal to 0 ಕೊಟ್ಟಾರ. ಓಕೆ, ಮೊದಲು ಇದೇನಪ್ಪಾ ಅಂತಂದ್ರ that correct ಆಗಿ ಸ್ಟ್ಯಾಂಡರ್ಡ್ ಫಾರ್ಮ್ ಒಳಗ ಬರೆಯೋಣಂತ್ರಿ. ಇದೇನಾಗತ್ರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಇಲ್ಲ, ಅದರ ಸಲುವಾಗಿ ಏನ್ ಬರೆಯೋಣ, 0 ಇಂಟು ಎಕ್ಸ್ ಮೈನಸ್ 9 equal to 0. ಇದನ್ನ ನಾವು ax square plus bx plus c equal to 0 ಸಾಮಾನ್ಯ ವರ್ಗ ಸಮೀಕರಣದ ಸಾಮಾನ್ಯ ರೂಪದ ಜೊತೆ ಹೋಲಿಸಿದ್ವಿ ಅಂತಂತಂದ್ರ ನಮಗೆ ಏನ್ ಸಿಗ್ತದ್ರಿ, ಎ ಬೆಲೆ 1 ಅದ, ಬಿ ಬೆಲೆ 0 ಅದ, ಆ ನಂತರ ಸಿ ಬೆಲೆ ಏನದ್ರಿ -9 ಅದ. ಇದ್ರದ್ದು ನಾವು ಮೂಲಗಳ ಸ್ವಭಾವವನ್ನು ಹೇಳಬೇಕು ಅಂತಂದ್ರೆ ನಾವು ಏನ್ ಕಂಡುಹಿಡಿಬೇಕ್ರಿ, b square minus 4ac ಈ ಬೆಲೆಯನ್ನ ಕಂಡುಹಿಡಿಬೇಕು. ಇದನ್ನ ಕಂಡುಹಿಡಿಬೇಕಂದ್ರೆ ಬಿ ಸ್ಕ್ವೇರ್ ಅಂದ್ರೆ ಏನದ್ರಿ, 0 ಸ್ಕ್ವೇರ್ ಮೈನಸ್ 4 ಎ ಅಂದ್ರೆ 1, ಬಿ ಅಂದ್ರೆ ಎಷ್ಟದ ರೀ, ಸಾರಿ ಸಿ ಅಂದ್ರೆ ಎಷ್ಟದ, -9 ಅದ. ಓಕೆ, ಬಿ ಸ್ಕ್ವೇರ್ ಅಂದ್ರೆ 0 ಸ್ಕ್ವೇರ್ ಮೈನಸ್ 4 AC, A ಅಂದ್ರೆ 1, ಸಿ ಅಂದ್ರೆ -9. 0 ಅದು ಬರೆದ್ರು ಓಕೆ, ಬಿಟ್ರು okay. Minus into minus plus ಆಗತ್ರಿ, 9 4 36. ಇದ್ರ ಬೆಲೆ 36 ಅದ. ಅಂದ್ರೆ ಇದೇನಪ್ಪಾ ಅಂದ್ರೆ 0ಕ್ಕಿನ ಹೆಚ್ಚಿಗೆ ಬರಾಕತೈತಿ. ಸೊ ಇದ್ರ ಬೆಲೆ 0ಕ್ಕಿನ ಹೆಚ್ಚಿಗೆ ಬರಾಕತೈತಿ ಅಂತಂತಂದ್ರೆ ಬರುವಂತ ಉತ್ತರಗಳು ಏನಾಗಿರ್ತಾವು ಅಂತಂದ್ರ ವಾಸ್ತವ ಸಂಖ್ಯೆಗಳಾಗಿರ್ತಾವು, ಸಮ ಆಗಿರ್ತಾವು, ಆನಂತರ ಭಿನ್ನವಾಗಿರ್ತಾವು. ಓಕೆ ರೈಟ್, ಭಿನ್ನ ಭಿನ್ನ ವಾಸ್ತವ ಸಂಖ್ಯೆಗಳು. ಇದರ ಮೂಲಗಳು ಏನಾಗಿರ್ತಾವ ಅಂತಂದ್ರ ಎರಡು ಭಿನ್ನ ವಾಸ್ತವ ಸಂಖ್ಯೆಗಳು ಆಗಿರ್ತಾವ. ಯಾಕ್ರಿ? ಯಾಕಂತಂದ್ರೆ ಇಲ್ಲಿ ನಮಗ ಬರ್ತಿರುವಂತಹ ಒಂದು ಡಿಸ್ಕ್ರಿಮಿನೆಂಟ್ ಏನ್ರಿ, ಶೋಧಕದ ಬೆಲೆ ಏನಾಗಿರ್ತೈತಿ ಅಂತಂದ್ರ ಧನಾತ್ಮಕವಾಗೈತಿ. ಹಿಂಗಾಗಿ ಇದರ ಬರುವಂತಹ ಉತ್ತರಗಳು ಏನಾಗಿರ್ತಾವ ಅಂತಂದ್ರ ಭಿನ್ನ ವಾಸ್ತವ ಸಂಖ್ಯೆಗಳು ಆಗಿರ್ತಾವ. ನಂತರ 25ನೇ ಲೆಕ್ಕ, 2m² is equal to 2 minus m, 2m² is equal to 2 minus m. ಈ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆದಾಗ ಅಗದಿ ಸಿಂಪಲ್ ಕೇಳಿದಾರ್ರಿ. ಇವನ್ ಎಡಗಡೆ ತಗೊಂಡೋಗೋಣ, ಇದೇನಾಗತ್ರಿ 2m² minus m ಎಡಗಡೆ ಹೋದ್ರೆ ಪ್ಲಸ್ ಎಂ ಆಗ್ತತಿ, 2 ಎಡಗಡೆ ಹೋದ್ರೆ ಮೈನಸ್ 2 ಆಗ್ತತಿ, is equal to 0. ಇದು ಯಾವ ರೂಪದೊಳಗ ಐತಿ ಅಂತಂದ್ರ ax² plus bx plus c is equal to 0 ರೂಪದೊಳಗೈತಿ. ಇದು ಏನಪ್ಪಾ ಅಂದ್ರ ನಾವು ವರ್ಗ ಸಮೀಕರಣದ ಆದರ್ಶ ರೂಪದೊಳಗ ಬರ್ದಂಗ ಆಯ್ತು. ನಂತರ 26ನೇ ಲೆಕ್ಕ, x² minus x equal to 0. ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿರ್ತಾರೆ. x² minus x is equal to 0. ಇದು ಈ ಒಂದು ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿ ಅಂತ ಹೇಳಕತ್ತಾರ್ರಿ. ಇಲ್ಲಿ x² minus x ಇವೆರಡರೊಳಗೆ ಏನಪ್ಪಾ ಅಂದ್ರೆ ನಾವು x ಅನ್ನ ಕಾಮನ್ ತೆಗಿಬಹುದು. x common ತೆಗೆದ್ವಿ ಅಂದ್ರೆ ಇಲ್ಲಿ ಏನು ಉಳಿತೈತಿ ಅಂದ್ರೆ x ಉಳಿತೈತಿ, ಇಲ್ಲಿ ಏನು ಉಳಿತೈತಿ ಅಂದ್ರೆ 1 ಉಳಿತೈತಿ. ಹಿಂದ್ಗಡೆ ಮೈನಸ್ ಇರೋದಕ್ಕ -1 is equal to 0. ಓಕೆನಾ, ರೈಟ್. ಈಗ ಇವೆರಡನ್ನು ಕೂಡಿಸಿದ್ರೆ 0 ಬರುತ್ತೆ ಅಂತಂದ್ರೆ ನಮ್ಗೆ ಏನಾಗಿರ್ಬೇಕು ಅಂತಂದ್ರೆ x ಬೆಲೆ 0 ಆಗಿರ್ಬೇಕು, ಅಥವಾ x minus 1 ಈ ಬೆಲೆ ಏನಾಗಿರ್ಬೇಕು ಅಂದ್ರೆ 0 ಆಗಿರ್ಬೇಕು. ಓಕೆ, ಈಗ ಆಲ್ರೆಡಿ x equal to 0 ಬಂದೈತಿ. ಈ -1 ಬಲಗಡೆ ಹೋದಂದ್ರೆ ಏನಾಗುತ್ತೆ ಅಂದ್ರೆ +1 ಆಗ್ತೈತಿ. ಅವು ಈ ಒಂದು ಸಮೀಕರಣದ ಮೂಲಗಳ ಬೆಲೆಗಳು ಏನಾಗಿರ್ತಾವ ಅಂತಂದ್ರೆ 0 ಮತ್ತು 1 ಆಗಿರ್ತಾವ. ಓಕೆ, ರೈಟ್. 27ನೆಯ ಪ್ರಶ್ನೆ, ಇದು 26ನೇ ಪ್ರಶ್ನೆ, ಇದು 25, ಇದು 27ನೇ ಪ್ರಶ್ನೆ. ಏನದ ನೋಡ್ರಿ, x into x plus 2 ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. x into x plus 2 is equal to 0. ಒಂದು ಇದು 0 ಆಗಿರಬೇಕು ಅಥವಾ ಇದು 0 ಆಗಿರಬೇಕು. ಓಕೆನಾ, ಆಲ್ರೆಡಿ ಇದು ಬಂದದ ಉತ್ತರ ಪ್ಲಸ್ 2 ಬಲಗಡೆ ಹೋದ್ರೆ -2 ಆಗಿರ್ತೈತಿ. ಅಂದ್ರೆ ಈ ಒಂದು ಸಮೀಕರಣದ x ಬೆಲೆಗಳು ಏನಾಗಿರ್ತಾವ ಅಂತಂದ್ರೆ ಒಂದು 0 ಆಗಿರ್ತೈತಿ, ಇಲ್ಲ ಅಂತಂದ್ರೆ -2 ಆಗಿರ್ತೈತಿ. 27ನೇ ಲೆಕ್ಕ ಆಯಿತು. ನಂತರ 28ನೇ ಲೆಕ್ಕ, x square plus bx plus c is equal to 0. ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. ಸೊ ಈಗ ಮೂಲಗಳನ್ನ ಡೈರೆಕ್ಟ್ ಆಗಿ ಬರೀರಿ ಅಂತಂದ್ರೆ ಬರ್ಲಿಕ್ಕೆ ಬರಲ್ಲ, ಬಟ್ ನಮಗ ಸೂತ್ರ ಗೊತ್ತದರಿ, ಆ ಸೂತ್ರದ ಆಧಾರದ ಮೇಲೆ ಬರೀಬಹುದು. X is equal to minus b plus or minus root B square minus 4ac divided by 2a. Okay, ಇನ್ನೂ ಚೆನ್ನಾಗಿ ಬರಿಬೇಕು ಅಂತಂತಂದ್ರೆ ಒಂದು ಪ್ಲಸ್ ಆಗಿತ್ತು ಅಂತಂದ್ರೆ ಇನ್ನೊಂದು ನಾವಿದನ್ನ ಮೈನಸ್ ಬರ್ಕೊಂಡ್ರೆ ಆಗಿರ್ತದೆ. B square minus 4ac divided by 2a. ಇದು ಒಂದು ಮೂಲ, ಇದು ಒಂದು ಮೂಲ, ಇಲ್ಲಿ ಪ್ಲಸ್ ಇರ್ತೈತಿ, ಇಲ್ಲಿ ಮೈನಸ್ ಬಂದಿರ್ತೈತಿ. ಓಕೆನಾ? ರೈಟ್. ಇದು 2025ರೊಳಗ ಕೇಳಿದನ್ರಿ ಇದನ್ನ. ಓಕೆ, ಸೊ ಮೇ 2025ರೊಳಗೆ ಕೇಳಿದನ. ಸೊ ಸೂತ್ರ ನಮ್ಗೆ ಚೆನ್ನಾಗಿ ನೆನಪು ಉಳಿಲಿ ಇರ್ಲಿ. ಓಕೆನಾ? ದಟ್ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ರಿ. 29ನೆಯ ಲೆಕ್ಕ. ಓಕೆ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು 306 ಆಗಿದೆ. ಈ ಹೇಳಿಕೆಯನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆಯಿರಿ. ಓಕೆ, ಸೊ ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ 306 ಆಗೈತೆ ಅಂತ ಹೇಳಕತ್ತಾರ. ಸೊ ಮೊದಲನೇ ಒಂದು ಧನ ಪೂರ್ಣಾಂಕ ಎಕ್ಸ್ ಆಗಿತ್ತು ಅಂತಂತಂದ್ರ ಇಲ್ಲಿ ಬರಬಿಡೋಣಂತ್ರಿ. ಮೊದಲನೇ ಧನ ಪೂರ್ಣಾಂಕ ಎಕ್ಸ್ ಆಗಿರಲಿ. ಎರಡನೇ ಧನ ಪೂರ್ಣಾಂಕ ಏನಾಗತ್ರಿ? ಒಂದನೇದು ಎಕ್ಸ್ ಆಗಿತ್ತು ಅಂತಂದ್ರೆ ಎರಡನೇದ್ದು ಏನಾಗುತ್ತಪ್ಪ ಅಂತಂದ್ರೆ ಅದಕ್ಕಿಂತ ಒಂದು ಹೆಚ್ಚಿಗೆ ಆಗಿರ್ತೈತಿ, ಎಕ್ಸ್ ಪ್ಲಸ್ 1 ಆಕೈತಿ. ಸೊ ಇವೆರಡರ ಗುಣಲಬ್ಧ 306 ಅಂತ ಹೇಳಕತ್ತಾರ. So x into x plus 1 ಇವೆರಡರ ಗುಣಲಬ್ಧ 306 ಅಂದ್ರೆ ಈ ರೀತಿಯಾಗಿ ಬರಿಬೋದು. ಹಂಗಂದ್ರೆ ಆ ಎರಡು ಸಂಖ್ಯೆಗಳು ಯಾವ್ರಿ? ಎರಡು ಸಂಖ್ಯೆಗಳನ್ನ ನಾವು ಕಂಡುಹಿಡಿಯುವಂತ ಅವಶ್ಯಕತೆ ಇಲ್ಲ. ಅವ್ರು ಕೇಳಿದ್ದೇನಪ್ಪಾ ಅಂತಂದ್ರೆ ಆ ಸಮೀಕರಣ ಏನ್ ಬರ್ತೈತೆ ಅಂತ ಕೇಳಕತ್ತಾರ. ಜಸ್ಟ್ ಸಮೀಕರಣ ಬರ್ದ್ರೆ ಸಾಕಾಗಿರ್ತೈತಿ. ಸರಿನಾ? ರೈಟ್. ಇದು ನಮ್ಮ 29ನೇ ಪ್ರಶ್ನೆ ಆಗಿತ್ತು. ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಇವಿಷ್ಟು ವರ್ಗ ಸಮೀಕರಣದ ಮೇಲೆ ಕೇಳುವಂತಹ ಒಂದು ಅಂಕದ ಪ್ರಶ್ನೆಗಳಾಗಿದ್ದು ಅಗ್ದಿ ಸಿಂಪಲ್ ಅದಾವ್ರಿ, ಬಹಳ ಈಸಿ ಅದಾವು. ದಟ್ ಇದನ್ನ ನೀವು ಇಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು. ಇದು ಬಿಟ್ಟು ನಮ್ಮ ಎಕ್ಸಾಮಿಗೆ ಬೇರೆ ರೀತಿಯಾದಂತಹ ಪ್ರಶ್ನೆಗಳು ಬರೋದಿಲ್ಲ. ಓಕೆನಾ? ರೈಟ್. ಸೊ that ಇದನ್ನೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ನಾವು ಮುಂದಿನ ವಿಡಿಯೋದಾಗ ಏನ್ ಮಾಡೋಣ ಅಂತಂದ್ರೆ ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ ಅಂತ್ರಿ. ಓಕೆ, ಸೊ ನಾನು ಇಲ್ಲಿ ತನಕ ಹೇಳಿದ್ದು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿತ್ತು ಅಂತಂದ್ರೆ ಸರಿ, ಇಲ್ಲ ಸರ್ that ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ರಿ. ಸ್ವಲ್ಪ ಹೊತ್ತೊಳಗೆ ನಿಮ್ಮ ಡೌಟ್ ಅನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡಿರ್ತೇನೆ. ಓಕೆ, ಸೊ ಚೆನ್ನಾಗಿ ಓದ್ಕೊಳ್ರಿ, ಓದಿದ್ದೆಲ್ಲ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ಲಿ, ಚೆನ್ನಾಗಿ ನೆನಪುಳಿಲಿ, ಆ ನಂತರ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.